ನಾಡಿನ ಸಂಸ್ಥಾ ಸದ್ಭಕ್ತಾದಿಗಳಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಿವ್ಯ ಶಕ್ತಿಯ ಭವ್ಯ ಪರಂಪರೆಯಾದ ಸುಕ್ಷೇತ್ರ ದೇವರಗುಂಡು ಗುರ್ತಿಯ ಶ್ರೀ ಮೈಲಾರಲಿಂಗೇಶ್ವರ ಶರಣ ಸಂಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಗುರು ಮೈಲಾರಲಿಂಗೇಶ್ವರನ ದಸರಾ ಹಬ್ಬದ ಜಾತ್ರೆ ಮಹೋತ್ಸವವು ಪರಮ ಪೂಜ್ಯ ಶ್ರೀ ನಿಜಲಿಂಗ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ದಿನಾಂಕ 30/9/2025ರಿಂದ 3/10/2025ರವರೆಗೆ ಅದ್ಧೂರಿಯಾಗಿ ಜರುಗಲಿದೆ. 30/9/2025ರಂದು ಉದಯ 4:30ಕ್ಕೆ ಪೂಜ್ಯ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಗುರು ಮೈಲಾರಲಿಂಗೇಶ್ವರನ ಗಂಗಾ ಸ್ನಾನ ಹಾಗೂ ಎಣ್ಣೆ ಅರಿಶಿನ ಕಾರ್ಯಕ್ರಮ ನೆರವೇರುವುದು. 1/10/2025ರಂದು ಕಂಡೆ ನವಮಿಯ ಪ್ರಯುಕ್ತ ಶ್ರೀ ಗುರು ಮೈಲಾರಲಿಂಗೇಶ್ವರನಿಗೆ ಹಾಗೂ ಶ್ರೀ ಶರಣ ಹೊನ್ನಯ್ಯ ತಾತನವರಿಗೆ ವಿಶೇಷ ಪೂಜೆ ಹಾಗೂ ಎಣ್ಣೆ ಅರಿಶಿನ ಹಾಕುವ ಕಾರ್ಯಕ್ರಮ ಜರುಗಲಿದೆ. 2/10/2025ರಂದು ಹಬ್ಬದ ಪ್ರಯುಕ್ತ ಶ್ರೀ ಗುರು ಮೈಲಾರಲಿಂಗೇಶ್ವರನಿಗೆ ಕೊನೆಯ ದಿನದ ಎಣ್ಣೆ ಅರಿಶಿನ ಹಾಕಲಾಗುವುದು. ಸಂಜೆ ಶ್ರೀ ಗುರು ಮಲ್ಲಯ್ಯನಿಗೆ 7 ಗಂಟೆಗೆ ಪರಮ ಪೂಜ್ಯರಿಂದ ಮಹಾಮಂಗಳಾರತಿ ಪೂಜೆ ನಡೆಯುತ್ತದೆ. ರಾತ್ರಿ 10 ಗಂಟೆಯಿಂದ ಅಜೆಂಡಾ ಭಜನೆ ಕಾರ್ಯಕ್ರಮ ನಡೆಯುವುದು. ದಿನಾಂಕ 3/10/2025ರಂದು ಉದಯ 4:30ಕ್ಕೆ ಶ್ರೀ ಗುರು ಮೈಲಾರಲಿಂಗೇಶ್ವರನ ಗಂಗಾ ಸ್ನಾನ ಹಾಗೂ ಪರಮ ಪೂಜ್ಯ ಶ್ರೀ ನಿಜಲಿಂಗ ತಾತನವರ ಅಮೃತ ಹಸ್ತದಿಂದ ಬನ್ನಿ ಮುಡಿಯುವ ಕಾರ್ಯಕ್ರಮ ಮತ್ತು ಆಶೀರ್ವಚನ ಜರುಗಲಿದೆ. ಸಮಸ್ತ ಭಕ್ತಾದಿಗಳು ಭಾಗವಹಿಸಿ ಶ್ರೀ ಶರಣ ಹೊನ್ನಯ್ಯ ತಾತನವರ ಕೃಪೆಗೆ ಪಾತ್ರರಾಗೋಣ.
ಮೈಲಾರಲಿಂಗಯ್ಯ, ನೀ ಮೈಲಾರಲಿಂಗಯ್ಯ, ಮೈಲಾರಲಿಂಗಯ್ಯ, ನೀ ಮೈಲಾರಲಿಂಗಯ್ಯ.